एकं सर्वं चित्तमानन्दपूर्वम्।
ಜ್ಯೋತಿಷ್ಯ ಶಾಸ್ತ್ರ ಏನು ಹೇಳುತ್ತೆ ಅಂತ ನಾವು ನೋಡೋಣ. ಸಾಮಾನ್ಯವಾಗಿ ಎಷ್ಟೇ ಸಂಪಾದನೆ ಮಾಡಿದ್ರೂ ಕೈಯಲ್ಲಿ ದುಡ್ಡು ನಿಲ್ತಾ ಇಲ್ಲ, ಬಂದಿದ್ದೆಲ್ಲ ಬಡ್ಡಿನೇ ಕಟ್ಟುವಂಥ ಪರಿಸ್ಥಿತಿ, ಇದು ಸಾಮಾನ್ಯವಾಗಿ ಇರುವಂತಹದ್ದು ಸಮಸ್ಯೆ ಆಗಿರುತ್ತೆ. ಏನಪ್ಪ 10 ವರ್ಷ ಆಯಿತು, 20 ವರ್ಷ, ಒಂದು ಸೈಟ್, ಒಂದು ಮನೆ ಬಿಡ, ಒಂದು ಚಿಕ್ಕದಾಗೊಂದು 30-40 ಸೈಟಲ್ಲಿ ಒಂದು ಮನೆ ಕಟ್ಟೋಣ ಅಂತ ಹೇಳಿದ್ರೆ ಆಗ್ತಾ ಇಲ್ವಲ್ಲ, ಎಷ್ಟೆಲ್ಲ ಸಂಪಾದನೆ ಮಾಡ್ತೀನಿ ಏನೂ ಅನುಕೂಲ ಆಗ್ತಾ ಇಲ್ಲ. ಇವೆಲ್ಲವೂ ಪ್ರತಿಯೊಬ್ಬ ಮನುಷ್ಯರಲ್ಲಿ ಗೊಂದಲ, ಸಮಸ್ಯೆ ಕಾಡುವಂಥ ಸಮಸ್ಯೆ ಆಗಿರುತ್ತೆ. ಹಾಗಾಗಿ ಕೆಲವೊಂದು ಜಾತಕದ ಅನುಸಾರವಾಗಿ ಕೆಲವೊಂದು ಬಿಸ್ನೆಸ್ಸಲ್ಲಿ ಲಾಸ್ ಮಾಡಿಕೊಂಡು ಸಾಲಕ್ಕೆ ಸಿಲುಕಾಕೊಂಡಿರುವಂಥದ್ದು ನಾವು ನೋಡ್ತಾ ಇದ್ವಿ. ಪ್ರಮುಖವಾಗಿ ಈ ಸಾಲಕ್ಕೆ ಸಿಕ್ಕಾಕೋಬೇಕಾದ್ರೆ ಕೆಲವು ಗ್ರಹಗಳ ಪ್ರಭಾವನೂ ಕೆಲಸ ಮಾಡುತ್ತೆ. ನೋಡಿ, ಸಾಮಾನ್ಯವಾಗಿ ಈ ಶುಕ್ರ ಮತ್ತು ಗುರು ಗ್ರಹಗಳು ಮತ್ತು ದ್ವಿತೀಯ ಸ್ಥಾನಾಧಿಪತಿ ಮತ್ತು ಭಾಗ್ಯ ಸ್ಥಾನಾಧಿಪತಿ ಏನಾದರೂ ಜನ್ಮಕುಂಡಲಿಯಲ್ಲಿ 6, 8 ಅಥವಾ 12ನೇ ಸ್ಥಾನದಲ್ಲಿ ಏನಾದರೂ ಇತ್ತು ಅಂದರೆ ಹಣದ ಕೊರತೆ ಉಂಟಾಗುವಂಥದ್ದಿರುತ್ತೆ. ಸಾಮಾನ್ಯವಾಗಿ ನೋಡಿ, ಶುಕ್ರ ಗ್ರಹವನ್ನು ದುಡ್ಡಿಗೆ ಸಂಬಂಧಪಟ್ಟಂಥದ್ದು ಹೋಲಿಸ್ತೀವಿ, ಮತ್ತು ಧನಕಾರಕ ಅಂತಲೂ ಹೇಳ್ತೀವಿ, ಯಾರನ್ನ? ಗುರುಗ್ರಹ ಅಲ್ವೇ. ಹಾಗಾಗಿ ನಿಮ್ಮ ಜಾತಕದಲ್ಲಿ ಅಷ್ಟೇ ಏನಾದ್ರು ದ್ವಿತೀಯ ಸ್ಥಾನದಲ್ಲಿ ಏನಾದರೂ ಗುರು ಏನಾದರೂ ಇದ್ದಂಥದ್ದು ವ್ಯಯಸ್ಥಾನ ಅಥವಾ ಅಷ್ಟಮ ಸ್ಥಾನದಲ್ಲಿ ಏನಾದರೂ ಇತ್ತು ಅಂದ್ರೇನು ಸಾಮಾನ್ಯವಾಗಿ ಕಿರಿಕಿರಿ ಹಣಕಾಸಿನ ವಿಚಾರದಲ್ಲಿ ಪದೇ ಪದೇ ಅನುಭವಿಸುವಂಥ ಸಾಧ್ಯತೆ ಇರುತ್ತೆ. ಒಂದು ಕೆಲವು ಕಾಂಬಿನೇಷನ್ಸ್ ಇದೆ ಜಾತಕದಲ್ಲಿ, ನಾನು ಹೇಳ್ತೀನಿ. ನಿಮ್ಮ ಜಾತಕದಲ್ಲಿ ಏನಾದರೂ ನಾನು ಹೇಳುವಂಥ ಕಾಂಬಿನೇಷನ್ಸ್ ರೀತಿಯಲ್ಲಿ ಏನಾದರೂ ಇತ್ತು ಅಂದ್ರೇನು ಏನಾಗುತ್ತೆ, ಪದೇ ಪದೇ ದುಡ್ಡಿನ ಅಭಾವ, ಸಮಸ್ಯೆಗಳು ಹೆಚ್ಚಿನ ಮಟ್ಟಿಗೆ ಕಾಡುವಂಥ ಸಾಧ್ಯತೆಗಳು ಭಾಳಷ್ಟಿರುತ್ತೆ. ಹಾಗಾದರೆ ಆ ಕಾಂಬಿನೇಷನ್ಸ್ ಯಾವುದು ನೋಡೋಣ. ನೋಡಿ, ಸಾಮಾನ್ಯವಾಗಿ ಮೇಷ ಲಗ್ನದಲ್ಲಿ ಜನನ ಆದಂಥವ್ರು, ಇಲ್ಲಿ ನಾನು ರಾಶಿಗಳು ನಾವು ನೋಡೋಕ್ಕೋದ್ರೆ ಈಗ ಯಾವುದೋ ಮೇಷ ರಾಶಿನೋ ವೃಷಭ ರಾಶಿನೋ ಅಥವಾ ಮಿಥುನ ರಾಶಿನೋ ಆ ರೀತಿ ನಾವು ನೋಡ್ಲಿಕ್ಕೆ ಹೋದರೆ ಆ ರಾಶಿಯ ಫಲಾನುಫಲಗಳನ್ನು ನಾವು ನೋಡ್ತೀವಿ ಗೋಚಾರದಲ್ಲಿ. ಆದರೆ ಲಗ್ನಕ್ಕೆ ಬಹಳ ಆದ್ಯತೆಯನ್ನು ಕೊಡ್ತೀವಿ. ಇಲ್ಲಿ ನೋಡಿ ಗಮನಿಸಬಹುದು, ಇಲ್ಲಿ ಜಾತಕದ ಕುಂಡಲಿಯಲ್ಲಿ ಮೇಷ ಲಗ್ನದಲ್ಲಿ ಜನ ಆದಂಥವ್ರಿಗೆ ಧನಾಧಿಪತಿ ಅಂದರೆ ಎರಡನೇ ಸ್ಥಾನಾಧಿಪತಿ ಶುಕ್ರ ಆಗಿರ್ತಾನೆ. ಶುಕ್ರ ಸಾಮಾನ್ಯವಾಗಿ ಕನ್ಯಾ ರಾಶಿಯಲ್ಲಿ ಏನಾದರೂ ಇತ್ತು ಅಂತ ಹೇಳಿದ್ರೆ ಅಂಥವ್ರಿಗೆ ಈ ಕೆಲವೊಂದೆಲ್ಲ ಈ ಸಿನಿಮಾ ಆಗ್ಬೋದು ಅಥವಾ ಸೌಂದರ್ಯ ವರ್ತಕಗಳ ವ್ಯಾಪಾರಸ್ಥರಿಗಾಗ್ಬೋದು, ಒಂದು ಏನೋ ಇನ್ವೆಸ್ಟ್ಮೆಂಟ್ ಮಾಡಿರುವಂಥದ್ದು ದುಡ್ಡು, ಪರವಾಗಿಲ್ಲಪ್ಪ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಒಳ್ಳೆ ದುಡ್ಡು ಬಂದ್ಬಿಡುತ್ತೆ. ಯಾಕಂದರೆ ದ್ವಿತೀಯ ಸ್ಥಾನದಲ್ಲಿ ಶುಕ್ರ ಅಲ್ವೇ, ಶುಕ್ರ ಬಂದು ಈ ಅಲಂಕಾರಿಕ ವಸ್ತ್ರ ಸಂಬಂಧಪಟ್ಟಂಥದ್ದು ಬಟ್ಟೆಗಳಾಗ್ಬೋದು ಅಥವಾ ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದು ಈ ಸಿನಿಮಾ ಕ್ಷೇತ್ರಕ್ಕೆ ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದು ಆಗ್ಬೋದು. ಏನಾದರೂ ಶುಕ್ರ ಕನ್ಯಾ ರಾಶಿಯಲ್ಲಿ ಇತ್ತು ಅಂತ ಹೇಳಿದ್ರೆ ಅಂಥವ್ರಿಗೆ ಪದೇ ಪದೇ ದುಡ್ಡಿನ ಸಮಸ್ಯೆ ಹೊಡೆತ ಬೀಳ್ತಾ ಇರುತ್ತೆ ಮತ್ತು ಇನ್ವೆಸ್ಟ್ಮೆಂಟ್ ಮಾಡಿರುವಂಥದ್ದು ಎತ್ತಕ್ಕಾಗೋದಿಲ್ಲ. ಅದಕ್ಕೆ ನಾವು ನೋಡ್ಕೋಬೇಕು ದ್ವಿತೀಯ ಸ್ಥಾನಾಧಿಪತಿ ಯಾರು, ಆ ಸ್ಥಾನಾಧಿಪತಿ ನೀಚ ಸ್ಥಾನದಲ್ಲಿದ್ದಾನ ಅಂತ ನೋಡ್ಕೋಬೇಕು. ಇನ್ನು ಅದೇ ರೀತಿ ಸಹ ವೃಷಭ ಲಗ್ನದಲ್ಲಿ ಜನನ ಆದಂಥವರು ನೋಡಿ, ವೃಷಭ ಲಗ್ನ ಅಂದರೆ ದ್ವಿತೀಯ ಸ್ಥಾನಾಧಿಪತಿ ಯಾರಾಗ್ತಾರೆ? ಬುಧ ಅಲ್ವೇ. ಈ ಬುಧ ಗ್ರಹ ಮೀನ ರಾಶಿಯಲ್ಲಿ ಏನಾದರೂ ಇತ್ತು ಅಂತ ಹೇಳಿದ್ರೆ ಅಂಥವ್ರು ಸ್ವಲ್ಪ ಈ ಹೋಟೆಲ್ ಉದ್ದಿಮೆ ಮೇಲೆ ಆಸಕ್ತಿ ಜಾಸ್ತಿ ಇರುತ್ತೆ.
ಹೋಟೆಲ್ ಏನಾದರೂ ಮಾಡುವಂಥದ್ದು, ಮತ್ತು ಅದ್ರ ಜೊತೆಗೆ ದಿನಸಿಗೆ ಸಂಬಂಧಪಟ್ಟಂಥದ್ದು, ಮತ್ತು ಚೀಟಿ ವ್ಯವಹಾರ ಮಾಡ್ತಾ ಇರ್ತಾರೆ ನೋಡಿ, ಅಂಥವ್ರಿಗೆ ಬಂದಂಥ ದುಡ್ಡು ಎಷ್ಟೇ ಬರಲಿ, ಒಂದು 10 ಲಕ್ಷ ಬರಲಿ ಅಥವಾ ಕನಿಷ್ಠ ಪಕ್ಷ ಅಂದರೆ 1 ಲಕ್ಷ ರೂಪಾಯಿ ದುಡಿತಾ ಇದ್ದಾರೆ ತಿಂಗಳಿಗೆ ಅಂತ ಹೇಳಿದ್ರೂ ಅಂಥವ್ರಿಗೂ ದುಡ್ಡು ನಿಲ್ಲಲ್ಲ, ಪದೇ ಪದೇ ಸಾಲಕ್ಕೆ ಸಿಕ್ಕಾಕೊಂತಾರೆ. ನೋಡಿ, ಕಾಂಬಿನೇಷನ್ಸ್ ನಾವು ನೋಡ್ಕೋಬೇಕಾಗುತ್ತೆ, ನಮಗೆ ಮಾಡುವಂಥ ಬಿಸ್ನೆಸ್ ಆಗುತ್ತಾ ಅನ್ನುವಂಥದ್ದು ಪರಿಗಣನೆ ತೆಗೆದುಕೊಳ್ಬೇಕಾಗುತ್ತೆ. ಇನ್ನು ಸಾಮಾನ್ಯವಾಗಿ ಅದೇ ರೀತಿ ಈ ಮಿಥುನ ಲಗ್ನದಲ್ಲಿ ಜನನ ಆದಂಥವ್ರಿಗೆ ದ್ವಿತೀಯ ಸ್ಥಾನ ಧನ ಸ್ಥಾನ ಅಂತ ಹೇಳ್ತೀವಿ. ಹಾಗಾಗಿ ದ್ವಿತೀಯ ಸ್ಥಾನಾಧಿಪತಿ ಚಂದ್ರ ಏನಾದರೂ ವೃಶ್ಚಿಕ ರಾಶಿಯಲ್ಲಿ ಏನಾದರೂ ಇತ್ತು ಅಂತ ಹೇಳಿದ್ರೆ ಅಂಥವ್ರಿಗೆ ಹೋಟೆಲ್ ಉದ್ದಿಮೆಯಲ್ಲಿ ಏನಾದರೂ ಮಾಡ್ತಾ ಇದ್ರೆ, ಈ ಥರ ಕಾಂಬಿನೇಷನ್ಸ್ ಇದ್ದು ಹೋಟೆಲ್ ಉದ್ದಿಮೆಯಲ್ಲಿ ಏನಾದರೂ ನೀವು ವರ್ಕ್ ಮಾಡ್ತಾ ಇದ್ದೀರಾ ಅಥವಾ ಇನ್ವೆಸ್ಟ್ಮೆಂಟ್ ಮಾಡಿದ್ದೀರಾ ಅಂತ ಹೇಳಿದ್ರೂ ಸಂಬಂಧಪಟ್ಟಂಥ ಇನ್ವೆಸ್ಟ್ಮೆಂಟಲ್ಲಿ ಲಾಸ್ ಮಾಡ್ಕೊಳ್ಳುವಂಥದ್ದು, ಮತ್ತು ಅದರಲ್ಲಿ ಲಾಸ್ ಮಾಡಿಕೊಂಡು ಸಾಲಕ್ಕೆ ಸಿಕ್ಕಾಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಇವತ್ತು ನೋಡಿ ಎಷ್ಟೆಷ್ಟೋ ದೊಡ್ಡ ದೊಡ್ಡ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರಾ ಹೋಟೆಲ್ ವಿಚಾರದಲ್ಲಿ, ಆದರೆ ಏನಪ್ಪ ಎಲ್ಲ ಲಾಸ್ ಮಾಡಿಕೊಂಡೆ ಅನ್ನುವಂಥದ್ದು ಬರುತ್ತಲ್ವಾ. ಕಾರಣ ಏನು? ಈ ಕಾಂಬಿನೇಷನ್ಸ್ ಇದ್ದರೆ ಮಾಡಲೇಬಾರ್ದು, ಅದಕ್ಕೂ ನಾವು ತಿಳ್ಕೊಬೇಕಾಗುತ್ತೆ. ಇನ್ನು ಅದೇ ರೀತಿ ಕರ್ಕಾಟಕ ಲಗ್ನದಲ್ಲಿ ಜನನ ಆದಂಥವ್ರಿಗೆ ಏನಾದರೂ ದ್ವಿತೀಯ ಸ್ಥಾನಾಧಿಪತಿ ಯಾರು ಸಿಂಹರಾಶಿ ಆಗಿರ್ತಾನಲ್ವೇ, ರವಿ ಆಗಿರ್ತಾರೆ. ಸೊ ಆಗಿದ್ದಾಗ ತುಲಾರಾಶಿಯಲ್ಲಿ ಏನಾದರೂ ಇತ್ತು ಅಂದರೆ ಅಂಥವ್ರಿಗೆ ಪೆಟ್ರೋಲಿಯಂ ಸಂಬಂಧಪಟ್ಟಂತಹದ್ದು ಬಿಸ್ನೆಸ್ಸಲ್ಲಿ ಹೆಚ್ಚಿನ ಮಟ್ಟಿಗೆ ಆಸಕ್ತಿ ಜಾಸ್ತಿ ಇರುತ್ತೆ. ಮತ್ತು ನೀರಿಗೆ ಸಂಬಂಧಪಟ್ಟಂಥದ್ದು, ನೀರಿಗೆ ಯಾವುದಾದ್ರೂ ವೈನ್ ಆಗಬಹುದು ಅಥವಾ ಜ್ಯೂಸ್ ಪಾರ್ಲರ್ ಆಗ್ಬೋದು, ಈ ಥರದ ಇನ್ವೆಸ್ಟ್ಮೆಂಟ್ ಮಾಡುವಂಥವ್ರು ಏನಾದರೂ ಇದ್ದರೆ ಲಾಸ್ ಮಾಡ್ಕೊಳ್ಳುವಂಥದ್ದು ಇರುತ್ತೆ. ಅದರಲ್ಲಿ ಸಂಬಂಧಪಟ್ಟಂಥ ವ್ಯಾಪಾರದಲ್ಲಿನೂ ಏಳಿಗೆ ಇರಲ್ಲ, ಸಮಸ್ಯೆಗಳು ಹೆಚ್ಚಿನ ಮಟ್ಟಿಗೆ ಕಾಡುವಂಥ ಸಾಧ್ಯತೆ ಇರುತ್ತೆ. ಅದಕ್ಕೆ ಸ್ವಲ್ಪ ನೋಡ್ಕೋಬೇಕು, ಯಾವ ಇನ್ವೆಸ್ಟ್ಮೆಂಟ್ ಮಾಡಿಕೊಂಡ್ರೆ ಎಷ್ಟು ನಮಗೆ ಒಳಿತುಂಟಾಗುತ್ತೆ ಅಂತ ನೋಡ್ಕೋಬೇಕಾಗುತ್ತೆ. ಇನ್ನು ಅದೇ ರೀತಿ ಸಹ ಸಿಂಹಲಗ್ನದಲ್ಲಿ ಜನನ ಆದಂಥವ್ರಿಗೆ ದ್ವಿತೀಯ ಸ್ಥಾನಾಧಿಪತಿ ಬುಧ ಆಗಿರ್ತಾನೆ. ಬುಧ ನೋಡಿ ಕಾಂಬಿನೇಷನ್ಸು, ಬುಧ ಏನಾದರೂ ಮೀನ್ ರಾಶಿಯಲ್ಲಿ ಏನಾದರೂ ಇತ್ತು, ನೀವು ಇದೇ ಬುಧ ದ್ವಿತೀಯ ಸ್ಥಾನಾಧಿಪತಿ ಮೀನ್ ರಾಶಿಯಲ್ಲಿ ಗುರು ಇತ್ತು ಅಂತ ಹೇಳಿದ್ರೆ ಅಂಥವ್ರಿಗೆ ಸಾಮಾನ್ಯವಾಗಿ ಈ ಬಿಸ್ನೆಸ್ ವಿಚಾರದಲ್ಲಿ ಯಾವುದೇ ಆಗ್ಬೋದು, ಸಾಮಾನ್ಯವಾಗಿ ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದು ಯಾವುದೇ ಬಿಸ್ನೆಸ್ ಆಗ್ಬೋದು, ಅವ್ರಿಗೆ ಅಷ್ಟು ಏಳಿಗೆ ಇರೋದಿಲ್ಲ. ಅದಕ್ಕೆ ನಾವು ನೋಡ್ಕೋಬೇಕು, ಈಗ ಈ ಕಾಂಬಿನೇಷನ್ಸ್ ಇದೆ, ಏನು ಮಾಡೋದು, ಗುರುಗಳು ಹೇಳ್ಬಿಟ್ಟಿದ್ದಾರೆ ಆಗೋಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ, ಈಗಾಗಲೇ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟಿದ್ದೀನಿ ಅನ್ನುವಂಥದ್ದಿದ್ದರೆ ಈ ಪಾರ್ಟ್ನರ್ಶಿಪ್ ರೀತಿಯಲ್ಲಿ ತೆಗೆದುಕೋಬೇಕು. ಈಗ ಹೆಂಡತಿ ಇರ್ತಾರೆ ಅಥವಾ ಅಣ್ಣ ತಮ್ಮಂದಿರ್ತಾರೆ, ಆ ರೀತಿ ಒಂದು ಪಾರ್ಟ್ನರ್ಶಿಪ್ ತಗೊಂಡಾಗ ಖಂಡಿತ ಫಲ ಕೊಡಲಿಕ್ಕಿರುತ್ತೆ. ಆದರೆ ಯೋಚನೆ ಮಾಡಬೇಕು, ನನಗೆ ಈ ಥರ ಕಾಂಬಿನೇಷನ್ಸ್ ಇದೆ, ಸೊ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಏನು ಲಾಭ ಬರುತ್ತೆ, ಏನು ನಷ್ಟ ಆಗುತ್ತೆ ಅಂತ ನೋಡ್ಕೋಬೇಕು. ಇನ್ನು ಅದೇ ರೀತಿ ಕೆಲವೊಂದು ಕಾಂಬಿನೇಷನ್ಸ್ ಇದೆ ನೋಡಿ. ಕನ್ಯಾ ಲಗ್ನ, ಈ ಸಾಮಾನ್ಯವಾಗಿ ನಾನು ಹೇಳ್ತಾ ಇರ್ತೀನಿ, ಮಿಥುನ ಲಗ್ನ ಕನ್ಯಾ ಲಗ್ನದಲ್ಲಿ ಜನನ ಆದಂಥವ್ರು ಬಿಸ್ನೆಸ್ ಮೈಂಡ್ ಚೆನ್ನಾಗಿರುತ್ತೆ, ಸಕ್ಸಸ್ಫುಲ್ ಜಾಸ್ತಿ ಇರುತ್ತೆ ಅವ್ರಿಗೆ ಅಂತಲೂ ಹೇಳ್ತಾ ಇರ್ತೇನೆ. ಈ ಕನ್ಯಾ ಲಗ್ನದಲ್ಲಿ ಜನನ ಆದಂಥವ್ರಿಗೆ ಶುಕ್ರ ಏನಾದರೂ ಕನ್ಯಾ ರಾಶಿಯಲ್ಲೇ ಇದ್ದು, ಕನ್ಯಾ ಲಗ್ನ ಕನ್ಯಾ ರಾಶಿಯಲ್ಲೇ ಸುಕ್ಷೇತ್ರದಲ್ಲಿ ಏನಾದರೂ ಬುಧನ್ ಕಾಂಬಿನೇಷನ್ಸಲ್ಲಿ ಏನಾದರೂ ಶುಕ್ರ ಇತ್ತು ಅಂದರೆ ಅಂಥವ್ರಿಗೆ ಈ ಕಬ್ಬಿಣ ಮತ್ತು ಅಲಂಕಾರಿಕ ಇನ್ವೆಸ್ಟ್ಮೆಂಟ್ ಏನಾದರೂ ವಸ್ತುಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ದೇ ಆಯಿತು ಅಂತ ಹೇಳಿದ್ರೆ ಅಂಥವ್ರಿಗೂ ಹೆಚ್ಚಿನ ಮಟ್ಟಿಗೆ ಸಾಲಕ್ಕೆ ಸಿಕ್ಕಾಕೊಂಡ್ಬಿಡ್ತಾರೆ. ಅದು ಹಾಕಿರೋ ಬಂಡವಾಳನೂ ಬರಲ್ಲ, ಮತ್ತು ಎಲ್ಲೋ ಒಂದು ಕಡೆ ಹಾಕಿರುವಂಥ ಬಂಡವಾಳಕ್ಕೆ ಅದನ್ನು ಬಡ್ಡಿ ಕಟ್ತಾ ಇರ್ತಾರೆ. ಈ ರೀತಿ ಸಮಸ್ಯೆಗಳಾಗುವಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಜಾಗೃತವಾಗಿ ಇರಬೇಕಾಗುತ್ತೆ. ಇನ್ನೊಂದು ಕಾಂಬಿನೇಷನ್ಸ್ ಇದೆ ನೋಡಿ. ಈ ತುಲಾ ಲಗ್ನದಲ್ಲಿ ಜನನ ಆದಂಥವ್ರಿಗೆ ದ್ವಿತೀಯ ಸ್ಥಾನಾಧಿಪತಿ ಧನಕಾರಕ ಧನಸ್ಥಾನ ಅಂತಲೂ ಹೇಳ್ತೀವಿ. ಕುಜ ಕರ್ಕಾಟಕ ರಾಶಿಯಲ್ಲಿದ್ದಾಗ ಈ ಸಿನಿಮಾ ಕ್ಷೇತ್ರದಲ್ಲಿ ನಿರ್ಮಾಪಕರು ಇರ್ತಾರೆ ನೋಡಿ, ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ದೊಡ್ಡ ದೊಡ್ಡ. ಇವತ್ತು ನೋಡಿ ಎಷ್ಟೋ ಜನ ಒಳ್ಳೆ ಫಿಲಮ್ಗೆ ಇನ್ವೆಸ್ಟ್ಮೆಂಟ್ ಮಾಡಿರೋದು, ಒಳ್ಳೆ ಕೋಟಿಗಳು ಸಂಪಾದನೆ ಮಾಡಿರುವಂಥದ್ದು ನಾವು ನೋಡ್ತಾ ಇದ್ವಿ. ಅದೇ ಪ್ರೊಡ್ಯೂಸರ್ ಕೆಲವೊಂದು ಸಿನಿಮಾ ಕ್ಷೇತ್ರದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿರುವಂಥವ್ರು ಲಾಸ್ ಮಾಡ್ಕೊಂಡಿರೋದು ಇದೆ. ಕಾರಣ ಏನಪ್ಪಾ ಅಂದರೆ ನೋಡಿ, ತುಲಾ ಲಗ್ನದಲ್ಲಿ ಜನನಾದಂಥವರು ಕುಜ ಏನಾದರೂ ಕರ್ಕಾಟಕ ರಾಶಿಯಲ್ಲಿ ಏನಾದರೂ ಇತ್ತು ಅಂತ ಹೇಳಿದ್ರೆ ಇನ್ವೆಸ್ಟ್ಮೆಂಟ್ ಮಾಡಿದ ದುಡ್ಡು ಬರಲ್ಲ, ಲಾಸ್ ಮಾಡಿಕೊಂಡು ಸಾಲಕ್ಕೆ ಸಿಕ್ಕಾಕೊಳ್ಳುವಂಥದ್ದಿರುತ್ತೆ. ಕಾಂಬಿನೇಷನ್ಸ್ ಹೀಗಿರುತ್ತೆ, ನೋಡ್ಕೋಬೇಕಾಗುತ್ತೆ. ಇನ್ನು ಅದೇ ರೀತಿ ಸಹ ವೃಶ್ಚಿಕ ಲಗ್ನದಲ್ಲಿ ಜನನ ಆದಂಥವ್ರಿಗೆ ಧನಾಧಿಪತಿ ಯಾರು? ಗುರು ಆಗಿರ್ತಾನೆ. ಗುರು ಮಕರ ರಾಶಿಯಲ್ಲಿ ಏನಾದರೂ ಇತ್ತು ಅಂತ ಹೇಳಿದ್ರೆ ಅಂಥವ್ರಿಗೂ ಸಹ ಭೂಮಿಗೆ ಇನ್ವೆಸ್ಟ್ಮೆಂಟ್ ಬಂಡವಾಳ ಮಾಡುವಂಥವ್ರು ಹಾಕುವಂಥವ್ರಿಗೆ ಏನಾಗುತ್ತೆ, ಅಲ್ಲಿ ಸಿಕ್ಕಾಕೊಳ್ಳುವಂಥದ್ದು. ಇವತ್ತು ನೋಡಿ ರಿಯಲ್ ಎಸ್ಟೇಟ್ ಉದ್ದಿಮೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಎಷ್ಟೋ ಜನ, ಒಳ್ಳೆ ದುಡ್ಡು ಮಾಡಿದರೆ ಒಳ್ಳೆ ಸ್ಥಾನಕ್ಕೆ ಹೋಗಿದ್ದಾರೆ. ಅದೇ ರಿಯಲ್ ಎಸ್ಟೇಟ್ ಉದ್ದಿಮೆಯಲ್ಲಿ ದುಡ್ಡು ಹಾಕಿರುವಂಥವ್ರು ಲಾಸ್ ಮಾಡಿಕೊಂಡು ಒಂದು 10 ಲಕ್ಷ ಹಾಕಿರೋದ್ರಲ್ಲಿ 5 ಲಕ್ಷ ಎತ್ತಕ್ಕಾಗ್ತಾ ಇಲ್ಲ. ಕಾರಣ ಏನಪ್ಪ ಅಂದರೆ ಈ ಥರ ಕಾಂಬಿನೇಷನ್ಸ್ ಇದ್ದರೆ ಹಾಕೋಕೆ ಹೋಗಬೇಡಿ, ಆ ಬಿಸ್ನೆಸ್ ಆಗೋದಿಲ್ಲ. ಮತ್ತು ಇನ್ನೊಂದು ಧನುಸು ಲಗ್ನದಲ್ಲಿ ಜನನ ಆದಂಥವ್ರಿಗೆ ಧನಾಧಿಪತಿ ಶನಿ ಏನಾದರೂ ಮೇಷರಾಶಿಗೆ, ಯಾಕೆಂದರೆ ಮೇಷರಾಶಿಗೆ ನೀಚ ಸ್ಥಾನ ಅಂತ ಹೇಳ್ತೀವಿ. ಈ ನೀಚ ಸ್ಥಾನದಲ್ಲಿ ಏನಾದರೂ ಧನಾಧಿಪತಿ ಏನಾದರೂ ಇತ್ತು ಅಂತ ಹೇಳಿದ್ರೆ ಅಂಥವ್ರಿಗೆ ಆಟೋಮೊಬೈಲ್ ಸಂಬಂಧಪಟ್ಟ, ಯಾಕಂದರೆ ಈ ಮಕರ ಕುಂಭರಾಶಿಯವರು ಇನ್ವೆಸ್ಟ್ಮೆಂಟ್ ಮಾಡೋದು ಈ ಕಬ್ಬಿಣಕ್ಕೆ ಸಂಬಂಧಪಟ್ಟಂತ ಜಾಸ್ತಿ ಮಾಡ್ತಾ ಇರ್ತಾರೆ. ಅದಕ್ಕೆ ಹಾಕೋಣ ಒಳ್ಳೆ ದುಡ್ಡು ಬರುತ್ತೆ, ಆಟೋಮೊಬೈಲ್ಸ್ಗೆ ಹಾಕೋಣ ಅನ್ನುವಂಥ ಆಲೋಚನೆ ಇರ್ತೀರ. ಈ ಥರ ಕಾಂಬಿನೇಷನ್ಸ್ ಇತ್ತು ಅಂತ ಹೇಳಿದ್ರೆ ಏನಾಗುತ್ತೆ, ವಿದ್ಯಾ ಸಮಸ್ಯೆ ಆಗಲಾಗಬಹುದು, ಅಥವಾ ಏನಾದರೂ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೇನು ಲಾಸ್ ಮಾಡ್ಕೊಳ್ಳುವಂಥದ್ದು ಇರುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಇನ್ನು ಅದೇ ರೀತಿ ಮಕರ ಲಗ್ನದಲ್ಲಿ ಜನನ ಆದಂಥವ್ರಿಗೆ ದ್ವಿತೀಯ ಸ್ಥಾನಾಧಿಪತಿನೂ ಮೇಷ ರಾಶಿಯಲ್ಲಿ ಏನಾದರೂ ಶನಿ ಇತ್ತು ಅಂತ ಹೇಳಿದ್ರೆ ಅಂಥವ್ರಿಗೂ ಸಹ ಈ ಸ್ಟೀಲ್ ಸಂಬಂಧಪಟ್ಟಂಥ ವ್ಯಾಪಾರಿಗಳಾಗ್ಬೋದು, ಮತ್ತು ಅದ್ರ ಜೊತೆಗೆ ಬ್ಯಾಂಕಿಂಗ್ ಸಂಬಂಧಪಟ್ಟಂತಹದ್ದು ಬಿಸ್ನೆಸ್ ಏನಾದರೂ ಮಾಡ್ತಾ ಇದ್ರೇನೋ ಅಂಥವ್ರಿಗೂ ಸಹ ಸಮಸ್ಯೆಗಳು ಉಂಟಾಗುವಂಥದ್ದಿರುತ್ತೆ. ಸ್ವಲ್ಪ ಯೋಚನೆ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತೆ. ಇನ್ನು ಕುಂಭಲಗ್ನದಲ್ಲಿ ಜನನ ಆದಂಥವ್ರಿಗೆ ಧನಾಧಿಪತಿ ಏನಾದರೂ ಮಕರ ರಾಶಿಯಲ್ಲಿ ಏನಾದರೂ ಇತ್ತು ಅಂತ ಹೇಳಿದ್ರೆ ಈ ಲೇವಾದೇವಿ ವ್ಯವಹಾರ, ಯಾವುದು ಬಡ್ಡಿ ವ್ಯವಹಾರ ಮಾಡ್ತಾ ಇರ್ತಾರೆ ನೋಡಿ, 1% ತಗೊಂಡು 2% ದುಡ್ಡು ಕೊಡ್ತಾ ಇರ್ತಾರೆ. ಕೊಟ್ಟಿರೋ ದುಡ್ಡು ಬರಲ್ಲ, ಮತ್ತು ಇನ್ನೆಲ್ಲೋ ತಗೊಬಂದಿರುವಂಥ ಅಸಲೇ ಬರ್ದಿರೋ ಹೋಗುವಂಥ ಸಾಧ್ಯತೆ ಇರುತ್ತೆ. ಅದಕ್ಕೆ ನಮ್ಗೆ ಲೇವಾದೇವಿ ವ್ಯವಹಾರ ಆಗ್ಬರುತ್ತಾ, ಚೀಟಿ ವ್ಯವಹಾರ ಆಗ್ಬರುತ್ತಾ ಅಂತ ನೋಡಿಕೊಂಡು ಇನ್ವೆಸ್ಟ್ಮೆಂಟ್ ಮಾಡ್ಕೊಳ್ಳೋದು ಬಹಳ ಸೂಕ್ತವಾಗಿರುತ್ತೆ. ಇನ್ನು ಅದೇ ರೀತಿ ಮೀನ ಲಗ್ನದಲ್ಲಿ ಜನನ ಆದಂಥವ್ರಿಗೆ, ಧನಾಧಿಪತಿ ಕುಜ ಆಗಿರ್ತಾನೆ. ಕುಜ ಕರ್ಕಾಟಕ ರಾಶಿಯಲ್ಲಿ ಏನಾದರೂ ಇತ್ತು ಅಂತ ಹೇಳಿದ್ರೆ ಈ ಮೆಡಿಕಲ್ ಸ್ಟೋರ್ ಇಟ್ಟಿರುವಂಥವ್ರಿಗೆ, ಅಥವಾ ದೊಡ್ಡ ದೊಡ್ಡ ಹಾಸ್ಪಿಟ್ಲು ಏನಾದರೂ ಕಟ್ಟಿದರೆ ಅದರಲ್ಲಿ ಏನಾದರೂ ಬಿಸ್ನೆಸ್ ವ್ಯವಹಾರವನ್ನು ಮಾಡ್ತಾ ಇದ್ದರೆ ಅಂಥವ್ರಿಗೂ ಲಾಸ್ ಆಗುವಂಥ ಸಾಧ್ಯತೆ ಇರುತ್ತೆ. ಭಾಳ ಜಾಗೃತವಾಗಿ ವ್ಯವಹಾರವನ್ನು ಮಾಡ್ಕೋಬೇಕಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ನಾನು ಹೇಳಿರುವ ಲಗ್ನದ ಕಾಂಬಿನೇಷನ್ಸು ಅಥವಾ ನಾನು ಹೇಳಿರುವಂಥ ಕೆಲವೊಂದು ಗ್ರಹಗಳ ನೀಚ ಸ್ಥಾನದಲ್ಲಿತ್ತು ಅಂದರೆ ಇನ್ವೆಸ್ಟ್ಮೆಂಟ್ ಮಾಡಿರೋ ದುಡ್ಡು ಬರೋದಿರಲಿ, ಸಾಲಕ್ಕೆ ಸಿಕ್ಕಾಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಅದಕ್ಕೆ ಏನಪ್ಪ ಇಷ್ಟೆಲ್ಲ ಬಂಡವಾಳ ಹಾಕ್ತೀವಿ, ಒಳ್ಳೆ ಸ್ಕಿಲ್ ಇದೆ, ಟ್ಯಾಲೆಂಟ್ ಇದೆ, ಒಳ್ಳೆ ಬಿಸ್ನೆಸ್ ಮಾಡುವಂಥ ವ್ಯವಹಾರ ಚಾತುರ್ಯ ಇದೆ, ಆದರೆ ಲಾಸ್ ಆಗ್ತಾ ಇದೆ, ಎತ್ತಕ್ಕಾಗ್ತಾ ಇಲ್ಲ. ಕಾರಣ ಏನಪ್ಪ ಅಂತ ಹೇಳಿದ್ರೆ ಜಾತಕದ ಯೋಗಗಳನ್ನು ನಾವು ನೋಡಬೇಕು. ಸೊ ಕೆಲವ್ರಿಗೆ ಇರುತ್ತೆ ರಾಜಯೋಗ, ಒಳ್ಳೆ ದುಡ್ಡು ಸಂಪಾದನೆ ಮಾಡ್ತಾನೆ, ಒಳ್ಳೆ ಹಣವಂತ ಆಗಿರ್ತಾನೆ, ಇದೆಲ್ಲ ನಾವು ನೋಡ್ತೀವಿ. ಯಾಕಂತ ಹೇಳಿದ್ರೆ ಕಾಂಬಿನೇಷನ್ಸು ಈ ರೀತಿ ಇರುತ್ತೆ. ಈ ಥರ ನೀಚ ಸ್ಥಾನದಲ್ಲಿ ಏನಾದರೂ ಇದ್ರೇನು ದುಡ್ಡು ಎತ್ತಕ್ಕೂ ಆಗೋದಿಲ್ಲ.
ಓಕೆ ಗುರುಜಿ, ಇನ್ನು ನೀವು ಪ್ರತಿದಿನ ಒಂದೊಂದು ಮಂತ್ರದ ಬಗ್ಗೆ ತಿಳಿಸ್ಕೊಡ್ತೀರಾ.
ಹೌದು,
ಇವತ್ತಿನ ಸಂಚಿಕೆಯಲ್ಲಿ ವೀಕ್ಷಕರಿಗೆ ಯಾವ ಮಂತ್ರದ ಬಗ್ಗೆ ತಿಳಿಸ್ಕೊಡ್ತೀರಾ?
ಸಾಮಾನ್ಯವಾಗಿ ನೋಡಿ, ದುಡ್ಡು ಹಾಕಿರೋದು ಬಂಡವಾಳ ಬರ್ತಾ ಇಲ್ಲ, ಎಷ್ಟೇ ಬಂದ್ರೂ ಕೈಯಲ್ಲಿ ನಿಲ್ತಾ ಇಲ್ಲ, ಬಿಸ್ನೆಸ್ ಮಾಡ್ತಾ ಇದ್ದೀನಿ, ಸಕ್ಸಸ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಇದು ಬಹಳ ಸೂಕ್ತವಾದಂಥ ಮಂತ್ರ. ಮಂತ್ರ ಹೇಗಿದೆ ಅಂತ ನೋಡೋಣ. ಮೊದಲಿಗೆ ನೋಡಿ, ಮಂತ್ರ ಹೇಗಿದೆ. ಓಂ ಶ್ರೀಂ ಹ್ರೀಂ ಮಹಾಲಕ್ಷ್ಮಿ ದಾರಿದ್ರ್ಯ ವಿನಾಶಿನಿ ಅಷ್ಟಲಕ್ಷ್ಮಿ ಕನಕಾವತಿ ಸಿದ್ಧಿ ದೇಹಿ ದೇಹಿ ನಮಃ. ಈ ಸಾಮಾನ್ಯವಾಗಿ ಬಿಸ್ನೆಸ್ ಮಾಡುವಂಥವರು ಈ ಒಂದು ಕಾಗದದಲ್ಲಿ ಬರೆದು ಆ ಗಲ್ಲ ಪೆಟ್ಟಿಗೆ ಅಂತ ಹೇಳ್ತೀವಿ, ಅಥವಾ ಏನಾದರೂ ದುಡ್ಡಿಡುವಂಥ ಜಾಗದಲ್ಲಿ ಇದು ಬರೆದಿಡೋದು ಅಥವಾ ಹೇಳ್ಕೊಳ್ಳುವಂಥದ್ದು ಒಂದು 16 ಸತಿ ಅಥವಾ 48 ಸತಿ ಹೇಳ್ಕೊಳ್ಳೋದ್ರಿಂದ ಬಿಸ್ನೆಸ್ ಸಕ್ಸಸ್ ಆಗ್ತಾ ಇಲ್ಲ. ನಾನು ಈಗ ಹೇಳಿದ್ನಲ್ಲ, ಕಾಂಬಿನೇಷನ್ಸ್ ಏನಾದರೂ ಈ ಥರ ಲಗ್ನದಲ್ಲಿ ಜನನ ಆಗಿದ್ದು ಆ ಕಾಂಬಿನೇಷನ್ಸ್ ರೀತಿಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೇನು ಲಾಸ್ ಆಗ್ತಾ ಇದೆ ಅಂತ ಹೇಳಿದ್ರೆ ಎಲ್ಲೋ ಒಂದು ದೈವಶಕ್ತಿ ಮಂತ್ರ ಒಂದು ಪಾಸಿಟಿವ್ ಎನರ್ಜಿ ತುಂಬಿಸುತ್ತೆ, ಮತ್ತು ಒಂದು ಸ್ವಲ್ಪ ಅನುಕೂಲ ಆಗುವಂಥದ್ದಿರುತ್ತೆ. ಇದು ಬಹಳ ಪವಿತ್ರವಾದಂಥದ್ದು, ಪ್ರತಿದಿನ ಹೇಳ್ಕೋಬೋದು. ಇನ್ನು ಶುಕ್ರವಾರ ಬಂತು ಅಂದರೆ ಒಂದು 108 ಸತಿ ಜಪ ಮಾಡಿದ್ರೇನು ಬಹಳ ಸೂಕ್ತವಾದಂಥ ಒಂದು ಪ್ರತಿಫಲ ಲಭ್ಯ ಆಗ್ಲಿಕ್ಕೆ ಸಾಧ್ಯ ಇರುತ್ತೆ.
ಓಕೆ ಸರಿ ಗುರುಜಿ, ಇನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ಆಯುಷ್ಯ ಆರೋಗ್ಯ ಯಾವುದ್ರ ಬಗ್ಗೆ ತಿಳಿಸ್ಕೊಡ್ತೀರಾ?
ಈ ಪರಂಗಿ ಕಾಯಿಯ ವಿಚಾರದಲ್ಲಿ ಅದರಲ್ಲಿ ಏನು ನಮಗೆ ಉಪಯೋಗ ಇದೆ ಅನ್ನುವಂಥದ್ದು ಒಂದು ಮನೆ ಮದ್ದು ವಿಚಾರದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಪರಂಗಿ ಕಾಯಿಯನ್ನು ಹೋಳುಗಳನ್ನು ಮಾಡಿ ಒಂದು ಸ್ವಲ್ಪ ಜೀರಿಗೆ ಪುಡಿ ಮತ್ತು ಕಾಳುಮೆಣಸು ಪುಡಿಯನ್ನು ಮತ್ತು ಉಪ್ಪು, ಸ್ವಲ್ಪ ನಿಂಬೆಹಣ್ಣು ರಸದ ಜೊತೆಗೆ ಸೇವಿಸುವುದರಿಂದ ಈ ಮಲಬದ್ಧತೆ ಸಮಸ್ಯೆ ಇರುವಂಥವ್ರಿಗೆ, ಅಜೀರ್ಣ ಸಮಸ್ಯೆ ಏನಾದರೂ ಕಾಡ್ತಾ ಇದೆ ಪದೇ ಪದೇ ಅಂತ ಹೇಳಿದ್ರೆ ಅಂಥವ್ರಿಗೂ, ಮತ್ತು ಹೆಣ್ಮಕ್ಳಿಗೆ ಎದೆ ಹಾಲು ಬರೋದಿಲ್ಲ ಅಂತಹದ್ದು ವಿಚಾರದಲ್ಲಿಯೂ ಸಹ ಆರೋಗ್ಯ ಚೇತರಿಕೆ ಆಗುವಂಥ ಸಾಧ್ಯತೆ ಇದೆ. ಹಾಗಾಗಿ ಬಹಳ ಮನೆಯಲ್ಲಿ ಮಾಡಿಕೊಳ್ಳುವಂಥದ್ದು ಮನೆ ಮದ್ದಾಗಿರುತ್ತೆ. ಹಾಗಾಗಿ ಹೆಚ್ಚಿನ ಮಟ್ಟಿಗೆ ಆರೋಗ್ಯ ಮೇಯ್ನ್ ನಾವು ಕಾಪಾಡ್ಕೋಬೇಕಾಗತ್ತೆ. ಹಾಗಾಗಿ ಈ ರೀತಿ ಮಾಡ್ಕೊಳ್ಳೋದ್ರಿಂದನೂ ಫಲ ಲಭ್ಯ ಆಗ್ಲಿಕ್ಕಿರುತ್ತೆ.
ಓಕೆ ಗುರುಜಿ, ಒಬ್ರು ಕಾಲರ್ ರೆಡಿ ಇದ್ದಾರೆ, ಮಾತಾಡ್ಸೋಣ. ಹುಬ್ಬಳ್ಳಿಯಿಂದ ಆನಂದ್ ಕರೆ ಮಾಡಿದ್ದಾರೆ. ನಮಸ್ತೆ ಆನಂದ್ ಅವರೇ. ಹಲೋ, ಹೇಳಿ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮಸ್ಕಾರ. ನಮಸ್ಕಾರ ಗುರುಗಳೇ, ನಮ್ಮ ಮಗನ ಬಗ್ಗೆ ಕೇಳ್ಬೇಕಾಯ್ತು.
ಅವ್ರ ಡೇಟ್ ಆಫ್ ಬರ್ತ್ ಮತ್ತೆ ಟೈಮಿಂಗ್ಸ್ ತಿಳಿಸ್ಕೊಡಿ. 17 17 5
17/5/1993,
1993. ಹಾಗೆ ಟೈಮಿಂಗ್ಸ್ ತಿಳಿಸ್ಕೊಡಿ.
ಮಧ್ಯಾಹ್ನ 3:30.
ಮಧ್ಯಾಹ್ನ 3:30. ಮಾತನಾಡಿ ಗುರೂಜಿ ದಾರೆ, ನಿಮ್ಮ ಪ್ರಶ್ನೆ ಕೇಳಿ.
ಹಾಂ, ನಮಸ್ಕಾರ ನಮಸ್ಕಾರ ಗುರುಗಳೇ, ನಿಮ್ಮ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಬರ್ತಾ ಇದೆ.
ನಮಸ್ತೆಪ್ಪ. ಹ್ಞೂ, ಸಂತೋಷ.
ಪ್ರತಿದಿನ ನೋಡ್ತೀವಿ ನಿಮ್ಮ ಕಾರ್ಯಕ್ರಮ. ಅಂತಂದ್ರೆ ಬೆಂಗಳೂರಿಗೆ ಬಂದು ಕೊಡ್ಬೇಕಂದ್ರೆ ಆಗ್ತಾ ಇಲ್ಲ ನಮ್ಗೆ.
ಹ್ಞೂ ನೋಡಿ, ಇವತ್ತು ಕರೆನೂ ಸಿಕ್ಕಿದೆ. ಹ್ಞೂ ಹ್ಞೂ
ಅಂತಂದ್ರೆ ಗುರುಗಳೇ, ಇದು ನಮ್ಮ ಮಗಂದಿದು.
ಓಕೆ.
ಇವಂದು ಯಾವಾಗ ಸಮಯ ಇದು ಚೆನ್ನಾಗಿದೆ ಅಂತಂದ್ರೆ, ಇವನಿಗೆ ಆರೋಗ್ಯದ ಸ್ವಲ್ಪ ಇದೆ, ಇವನ ಉದ್ಯೋಗ ಇದ ಇಲ್ಲ.
ಹ್ಞೂ ಹ್ಞೂ ಈಗೇನು ಮಾಡ್ತಾ ಇದ್ದಾನೆ ಮಗ?
ಈಗ ಒಂದು ಬಿಸ್ನೆಸ್ ಮಾಡ್ತಾ ಇದ್ದಾನೆ, ಅರ್ಬಿದು, ಬಟ್ಟೆ ಬಿಸ್ನೆಸ್.
ಹಾಂ ಹಾಂ ಹಾಂ, ಖಂಡಿತ. ನೋಡಿ, ಸೋಮವಾರ ಜನನ ಆಗಿರೋದು, ಉತ್ತರ ಭದ್ರ ನಕ್ಷತ್ರ, ಮೀನ ರಾಶಿಯಲ್ಲಿ ಜನನ ಆಗಿರುವಂಥದ್ದು.
ಸ್ವಲ್ಪ ಅದನ್ನ.
ಈಗ ಪ್ರಸ್ತುತ ಗೋಚಾರದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಗುರುಬಲ ಇದೆ. ಗುರುಬಲ ಇತ್ತು ಅಂದರೆ ಸ್ವಲ್ಪ ಈ ವರ್ಷ 2018 ಏನೋ ಅಷ್ಟು ಸಕ್ಸಸ್ ಇಲ್ಲ ಹುಡುಗನಿಗೆ. 2019 ಒಂದು ಸ್ವಲ್ಪ ಹಂತ ಹಂತವಾಗಿ ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ, ಬಹಳ ಚೆನ್ನಾಗಿದೆ. ಮತ್ತು ಅದರ ಜೊತೆಗೆ ಇವನ ಆರೋಗ್ಯದ ವಿಚಾರದಲ್ಲಿ ನಾವು ನೋಡೋಕ್ಕೋದ್ರೆ ಶನಿ ಆರೋಗ್ಯ ಸ್ಥಾನಾಧಿಪತಿನ ಅವನೇ ಆಗಿರ್ತಾನೆ. ಹಾಗಾಗಿ ಸ್ವಲ್ಪ ಆರೋಗ್ಯದಲ್ಲಿ ಕಿರಿಕಿರಿ ಸಮಸ್ಯೆಗಳು ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಚತುರ್ದಶಿ ಅಥವಾ ಪ್ರದೋಷದ ಕಾಲದಲ್ಲಿ ಸಾಧ್ಯವಾದಷ್ಟು ಸಹ ಒಂದು ಸ್ವಲ್ಪ ರುದ್ರಾಭಿಷೇಕವನ್ನು ಈಶ್ವರನ ದೇವಸ್ಥಾನದಲ್ಲಿ ಮಾಡ್ತಾ ಬರಬಹುದು. ಅದರಿಂದನೂ ಆರೋಗ್ಯ ಹಂತ ಹಂತವಾಗಿ ಚೇತರಿಕೆ ಆಗುವಂಥದ್ದು ಇರುತ್ತೆ. ಇನ್ನು ಬಿಸ್ನೆಸ್ಸಲ್ಲಿ ಇಂಪ್ರೂವ್ಮೆಂಟ್ ಇನ್ನೂ ಚೆನ್ನಾಗಿ ಆಗಬೇಕು ಅನ್ನುವಂಥದ್ದು ಮಾಡೋದ್ರಿಂದ ಈ ಕನಕ ಪುಷ್ಯರಾಗ, ಯಾಕಂದರೆ ಗುರು ಧನಕಾರಕ ಅಂತ ಹೇಳ್ತೀವಿ, ಹಾಗಾಗಿ ಕನಕ ಪುಷ್ಯರಾಗವನ್ನು ತೋರೋ ಬೆರಳಿಗೆ ಹಾಕ್ಕೊಳ್ಳೋಕೆ ಹೇಳಿ. ಒಟ್ಟಾರೆ 2019 ಬಹಳ ಚೆನ್ನಾಗಿದೆ ಹುಡುಗನಿಗೆ. ಈ ವರ್ಷದಲ್ಲಿ ಏಳಿಗೆನೂ ಚೆನ್ನಾಗುತ್ತೆ, ಇನ್ವೆಸ್ಟ್ಮೆಂಟ್ ಮಾಡಿರುವಂಥ ದುಡ್ಡಲ್ಲಿನೂ ಲಾಭದಾಯಕವಾಗಿ ಬರ್ಲಿಕ್ಕೆ ಸಾಧ್ಯ ಇರುತ್ತಪ್ಪ. ಅಷ್ಟು ಮಾಡಿ ಒಳ್ಳೆಯದಾಗಲಿ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ನೆಲಮಂಗಲದಿಂದ ಸುಜಾತ ಕರೆ ಮಾಡಿದ್ದಾರೆ. ನಮಸ್ತೆ ಸುಜಾತ ಅವರೇ,
ನಮಸ್ಕಾರ ಮೇಡಮ್.
ಯಾರ ಬಗ್ಗೆ ಕೇಳಬೇಕಿತ್ತು ಹೇಳಿ.
ನನ್ನ ಮಗನ ಬಗ್ಗೆ ಮದುವೆ ಬಗ್ಗೆ ಕೇಳಬೇಕಿತ್ತು ಮೇಡಮ್.
ಸರಿ, ಅವ್ರ ಡೇಟ್ ಆಫ್ ಬರ್ತ್ ಮತ್ತೆ ಟೈಮಿಂಗ್ಸ್ ತಿಳಿಸ್ಕೊಡಿ.
8/7/88.
8/7/1988.
88 88.
ಓಕೆ, ಟೈಮಿಂಗ್ಸ್ ತಿಳಿಸ್ಕೊಡಿ. ಹಾಗೆ
ರಾತ್ರಿ 12:05, ಶುಕ್ರವಾರ ನೈಟು.
ರಾತ್ರಿ 12:05. ಮಾತನಾಡಿ, ಗುರೂಜಿ ಇದ್ದಾರೆ, ನಿಮ್ಮ ಪ್ರಶ್ನೆ ಕೇಳಿ.
ಗುರುಜಿ ನಮಸ್ಕಾರ ಗುರುಜಿ.
ನಮಸ್ತೆ ಅಮ್ಮ. ಶುಕ್ರವಾರ ಅಶ್ವಿನಿ ನಕ್ಷತ್ರ ಮೇಷರಾಶಿಯಲ್ಲಿ ಜನನ ಆಗಿರೋದು ಮಗ.
ಹಾಂ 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 ಹೌದು, ಭರಣಿ ನಕ್ಷತ್ರ ಅಂತ ಹೇಳ್ತಾರೆ ಗುರುಜಿ.
ಮದುವೆಗೆ ಹಾಂ ಹಾಂ, ಏನು ಮದುವೆಗೆ ನೋಡ್ತಾ ಇದ್ದೀರೇನಮ್ಮ?
ಮದುವೆ 3-4 ವರ್ಷದಿಂದ ನೋಡ್ತಾ ಇದ್ದೀವಿ, ಏನು ಸೆಟ್ಟೇ ಆಗ್ತಾ ಇಲ್ಲ.
ಹ್ಞೂ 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 ಒಂದು ಕೆಲಸ ಮಾಡಿ, ಇಲ್ಲಿ ಸಪ್ತಮಾಧಿಪತಿ ಅಂತ ಹೇಳ್ತೀವಿ. ಯಾಕಂತ ಹೇಳಿದ್ರೆ ಏಳನೇ ಮನೆ ಮದುವೆ ವಿಚಾರಕ್ಕೆ ನಾವು ನೋಡ್ತೀವಿ. ಸಾಮಾನ್ಯವಾಗಿ ಏನಾದರೂ ಈ ಆಶ್ಲೇಷ ಬಲಿ ಪೂಜೆ ಅಥವಾ ಏನಾದರೂ ಸರ್ಪ ಸಂಸ್ಕಾರ ಈ ಥರ ಇದ್ದರೆ ಏನಾದರೂ ಪೂಜೆ ಮಾಡಿಸಿದ್ರ ತಾವು? ಇದೊಂದು ನೋಡ್ಕೋಬೇಕು.
ಹೋಮ ಎಲ್ಲ ಮಾಡ್ಸಿದ್ದೀವಿ, ಹೋಮ ಗಣಪತಿ.
ಹಾಂ ಹಾಂ, ಒಂದು ಕೆಲಸ ಮಾಡಿ, ಸರಳವಾಗಿ ಮಾಡಿಕೊಳ್ಳುವಂಥದ್ದು ಹೇಳ್ತೀನಿ. ಸಾಮಾನ್ಯವಾಗಿ ಕೆಲವೊಂದು ಈ ಆಶ್ಲೇಷ ಬಲಿ ಸರ್ಪದೋಷ ಇದ್ದಂಥ ಸಂದರ್ಭದಲ್ಲಿ ಮಾಡಿದ್ರೂ ಫಲಿತಾಂಶ ಸಿಗ್ತಾ ಇರೋದಿಲ್ಲ. ಅದು ಹೇಗೆ ಮಾಡಿರ್ತಾರೋ ಏನೋ ಅನ್ನುವಂಥದ್ದನ್ನು ಇರುತ್ತೆ, ಅದಕ್ಕೆ ಆದಂಥ ನಿಯಮಗಳು ಇರುತ್ತೆ. ಅಕಸ್ಮಾತ್ ಅಲ್ಲಿ ಮಾಡಿದ್ರೇನು ಫಲ ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ ಅವನ ನಕ್ಷತ್ರ ದಿವಸ ಉದ್ದಿನ ಕಾಳು ಮತ್ತು ಅದ್ರ ಜೊತೆಗೆ ಈ ಅವರೆಕಾಳು ಬರುತ್ತೆ, ಶುಕ್ರಂಗೆ ಸಂಬಂಧಪಟ್ಟಂಥದ್ದು, ಮತ್ತು ಹುರುಳಿಕಾಳು, ಈ ಮೂರು ಧಾನ್ಯವನ್ನು ಸ್ವಲ್ಪ ನೆನೆಸಿ ಮೊಳಕೆ ಬರಬೇಕು. ಒಂದು ಕನಿಷ್ಠ ಪಕ್ಷ 2 ಇಂಚಷ್ಟು ಮೊಳಕೆ ಬಂದಂತಹದನ್ನು ಬೆಲ್ಲ ಬಾಳೆಹಣ್ಣು ಜೊತೆ ಗೋಮಾತೆಗೆ ತಿನ್ನಿಸ್ತಾ ಬರಬೇಕು. ಅದರಿಂದ ಏನಾಗುತ್ತೆ ಅಂದರೆ ತಿನ್ನಿಸೋವಾಗನೂ ಮಗನಿಗೆ ಒಳ್ಳೆ ಕಡೆ ಸಂಬಂಧ ಸಿಕ್ಕಿ ಒಳ್ಳೆ ಮದುವೆ ಬೇಗ ವಿಚಾರದಲ್ಲಿ ಅನುಕೂಲ ಆಗಲಿ ಅಂತೇಳಿ ಮನಸ್ಸಲ್ಲಿ ಅಂದ್ಕೊಂಡು ತಿನ್ನಿಸ್ಬೇಕಾಗುತ್ತೆ. ಅದರಿಂದನೂ ಪ್ರತಿಫಲ ಲಭ್ಯ ಆಗುವಂಥದ್ದು ಇರುತ್ತೆ. ನೀವು ಬೆಂಗಳೂರು ನಗರದಲ್ಲೇ ಸಮೀಪದಲ್ಲಿ ಇರೋದ್ರಿಂದ ಅನುಕೂಲ ಆದರೆ ವಿಷ್ಣು ಬಂಧನ ಅಂತ ಸಿಗ್ತಾ ಇದೆ. ಬಹಳ ಜನಕ್ಕೆ ನಾನು ಕೊಡ್ತಾ ಇದ್ದೀನಿ. ಅದೊಂದು ಬೇರದು ಮರದ್ದು, ಅದು ಒಂದು ವೈಬ್ರೇಷನ್ ಕೆಲಸ ಮಾಡುತ್ತೆ. ಮನೆಯಲ್ಲಿ ಒಂದು ಶುಭ ಕಾರ್ಯ ಇವೆಲ್ಲ ನಡೆಸೋದಕ್ಕೆಲ್ಲ ಸಾಧ್ಯ ಆಗುತ್ತೆ.
ಆದರೆ ಬಂದು ತೆಗೆದುಕೊಂಡೋಗಿ ಒಳ್ಳೆಯದಾಗುತ್ತೆ.
ಧನ್ಯವಾದಗಳು ಸುಜಾತ ಅವರೇ ಕರೆ ಮಾಡಿದ್ದಕ್ಕಾಗಿ. ಸರಿ ಗುರುಜಿ, ನೀವು ಹೇಳ್ತಾ ಇದ್ರಿ ಹಣಕಾಸಿನ ಸಮಸ್ಯೆ ಯಾವೆಲ್ಲ ಕಾರಣಗಳಿಗಾಗಿ ಉಂಟಾಗುತ್ತೆ ಅಂತ. ಹಾಗಾದ್ರೆ ಇದಕ್ಕೆ ಯಾವ ರೀತಿಯಾದಂತಹ ಪರಿಹಾರವಿದೆ?
ಸಾಮಾನ್ಯವಾಗಿ ಈ ಮೈನ್ ಸಾಲದ ವಿಚಾರ, ಯಾಕಂದರೆ ಯಾವುದೇ ಬಿಸ್ನೆಸ್ ಆಗ್ಬೋದು, ಇನ್ವೆಸ್ಟ್ಮೆಂಟ್ ಮಾಡಿರುವಂಥದ್ದಲ್ಲಿ ಬರ್ತಾ ಇಲ್ಲ, ಅಥವಾ ಲಾಸ್ ಆಗಿದೆ, ಅಥವಾ ಯಾರಿಗೋ ದುಡ್ಡು ಕೊಟ್ಟಿದ್ದೀನಿ, ನಾನು ಬೇರೆಯವ್ರ ಹತ್ರ ತೆಗೆದುಕೊಂಡೋಗಿ ಬೇರೆಯವ್ರು ಕೊಟ್ಟಿದ್ದೀನಿ, ಲಾಸ್ ಆಗಿದೆ, ಸಿಕ್ಕಾಕ್ಕೊಬಿಟ್ಟಿದ್ದೀನಿ, ಏನು ಮಾಡೋದು? ಇದು ಬಹಳ ಜನಕ್ಕೆ ಸಮಸ್ಯೆ ಅನುಭವಿಸ್ತಾ ಇರುವಂಥದ್ದು. ಒಟ್ಟಾರೆ ಸಾಲದ ವಿಚಾರ ಸಮಸ್ಯೆಗಳು ಬಹಳಷ್ಟು ಕಾಡ್ತಾ ಇರೋದ್ರಿಂದ ಇದಕ್ಕೆ ಸರಳವಾಗಿ ಮನೆಯಲ್ಲೇ ಮಾಡಿಕೊಳ್ಳುವಂಥದ್ದು ಒಂದು ಪರಿಹಾರ ಇರುತ್ತೆ. ಯಾಕಂದರೆ ಎರಡು ರೀತಿಯಲ್ಲಿ, ಒಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಾನು ಹೇಳಿರುವಂಥ ಒಂದು ಕಾಂಬಿನೇಷನ್ಸ್ ರೀತಿಯಲ್ಲಿ ಏನಾದರೂ ಇತ್ತು ಅಂತ ಹೇಳಿದ್ರೇನು ಅದನ್ನು ಸಾಲಕ್ಕೆ ಸಿಕ್ಕಾಕೊಂತಾರೆ. ಇಲ್ಲ ಅಂತ ಹೇಳಿದ್ರೆ ಮನೆ ದೋಷಗಳೇನಾದರೂ ಇದ್ರೇನು ಸಾಲಕ್ಕೆ ಸಿಕ್ಕಾಕೊಳ್ಳುವಂಥದ್ದು ಇರುತ್ತೆ. ಮತ್ತು ಕೆಲವೊಂದು ಪಿತೃದೋಷಗಳು, ಈ ಸ್ತ್ರೀ ದೋಷಗಳಿಗೆ ಸಂಬಂಧಪಟ್ಟಂಥದ್ದು ಏನಾದರೂ ಇದ್ರೇನು ಸಾಲಕ್ಕೆ ಪದೇ ಪದೇ ಸಿಕ್ಕಾಕೊಂಡು ತೊಂದರೆ ಅನುಭವಿಸ್ತಾ ಇರ್ತಾರೆ. ಇದಕ್ಕೆ ಪ್ರಮುಖವಾಗಿ ಮೂರು ವಿಭಾಗಗಳ ರೀತಿಯಲ್ಲಿ ಪರಿಹಾರವನ್ನು ಮಾಡ್ಕೋಬೇಕು. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಗ್ರಹಗಳ ಆಧಾರದ ಮೇಲೆ, ಈಗ ನಾನು ಲಗ್ನದಲ್ಲಿ ವಿಚಾರದಲ್ಲಿ ಹೇಳಿದೆ, ಮೇಷ ಲಗ್ನದಲ್ಲಿ ಮೇಷ ಲಗ್ನ ಜನನ ಆದಂಥದ್ದು ದ್ವಿತೀಯ ಸ್ಥಾನಾಧಿಪತಿ ಕನ್ಯಾ ರಾಶಿಯಲ್ಲಿ ಶುಕ್ರ ಏನಾದರೂ ಇತ್ತು ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲಿನೂ ಲಾಸ್ ಮಾಡ್ಕೊತಾರೆ, ಸಾಲಕ್ಕೆ ಸಿಕ್ಕಾಕೊಂತಾರೆ, ಪದೇ ಪದೇ ಸಮಸ್ಯೆಗಳು ಸಿಕ್ಕಾಕೊಂತಾರೆ ಅಂತಲೂ ಹೇಳಿದೆ. ಸೊ ಈ ಥರ ಕಾಂಬಿನೇಷನ್ಸ್ ಇದ್ದಾಗ ದ್ವಿತೀಯ ಸ್ಥಾನಾಧಿಪತಿ ಯಾರು? ಶುಕ್ರ ಅಲ್ವೇ? ಶುಕ್ರನಿಗೆ ಧಾನ್ಯ ಯಾವುದು? ಅವರೆಕಾಳು. ಅವರೆಕಾಳು. ಮತ್ತು ಅದ್ರ ಜೊತೆಗೆ ಮೇಷ ಲಗ್ನಕ್ಕೆ ಅಧಿಪತಿ ಯಾರು? ಕುಜ ಅಲ್ವೇ? ಹಾಗಾಗಿ ಅವರೇಕಾಳನ್ನು 1/4 kg ಅಷ್ಟು ಅಥವಾ ಅರ್ಧ kg ಅಷ್ಟು ಪೂಜೆ ಮಾಡಿ ಶುಕ್ರನ ಪೀಡಾ ಪರಿಹಾರವನ್ನು ಹೇಳ್ಕೊಂಡು ಮಂತ್ರವನ್ನು ಹೇಳಿ ಅದನ್ನು ಲಕ್ಷ್ಮೀ ನರಸಿಂಹನ ದೇವಸ್ಥಾನಕ್ಕೆ ಕೊಡಬೇಕು. ಯಾಕಂದರೆ ಲಗ್ನ ನಾವು ತೆಗೆದುಕೊಳ್ಳಕ್ಕೆ ಹೋದರೆ ಲಗ್ನಾಧಿಪತಿ ಬಂದು ಕುಜ, ಕುಜನಿಗೆ ಅಭಿಮಾನ ದೇವತೆ ಪ್ರತ್ಯಧಿ ದೇವತೆಗಳಂತ ನಾವು ನೋಡಿದಾಗ ಲಕ್ಷ್ಮೀ ನರಸಿಂಹ ಸ್ವಾಮಿ ಆಗಿರುತ್ತೆ. ಹಾಗೆ ಕೊಡೋದ್ರಿಂದ ಲಕ್ಷ್ಮೀ ನರಸಿಂಹನ ಆರಾಧನೆ ಮಾಡ್ಕೊಳ್ಳುವಂಥದ್ದು ಮಾಡಿದ್ರೇನು ಫಲ ಕೊಡುತ್ತೆ. ಹಾಗಾಗಿ ಈ ಥರ ಕಾಂಬಿನೇಷನ್ಸ್ ರೀತಿಯಲ್ಲಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳ್ಕೊಂಡು ಮಾಡ್ಕೋಬೇಕಾಗುತ್ತೆ. ಇನ್ನು ಜನರಲಾಗಿ ಮಾಡ್ಕೊಳ್ಳುವಂಥದ್ದು, ಈ ಸಾಲಕ್ಕೆ ಸಿಕ್ಕಾಕೊಬಿಟ್ಟಿದ್ದೀವಿ, ಸಮಸ್ಯೆ ಒಂದ್ರ ಮೇಲೆ ಒಂದು ಬರ್ತಾ ಇದೆ ಅಂತ ಹೇಳಿದ್ರೆ ಬಹಳ ಬೇಗ ರಿಸಲ್ಟ್ ಕೊಟ್ಟಿರುವಂಥದ್ದು ಪರಿಹಾರ. ನಾನು ಬಹಳ ಜನಕ್ಕೆ ಹೇಳ್ತಾ ಇರ್ತೇನೆ ನೋಡಿ, ಈ ರೀತಿ ಮಾಡಿ ಅಂತ ಹೇಳಿ. ಪ್ರತಿ ಶುಕ್ರವಾರ ಅಥವಾ ಮಂಗಳವಾರ, ಮಂಗಳವಾರ ಅಂತ ಹೇಳಿದ್ರೆ ಯಾರಿಗಾದ್ರು ದುಡ್ಡು ಕೊಡಬೇಕು, ಪದೇ ಪದೇ ತಿಂಗಳು ತಿಂಗಳು ಅಥವಾ ವಾರ ವಾರ ಬಡ್ಡಿ ಕಟ್ತಾ ಇದ್ದೀನಿ, ಸಮಸ್ಯೆ ಒಂದ್ರ ಮೇಲೆ ಒಂದು ಬರ್ತಾ ಇದೆ ಅಂತ ಹೇಳಿದ್ರೆ ಅಂಥವ್ರು ಏನು ಮಾಡ್ಕೋಬಹುದು ಅಂತ ಹೇಳಿದ್ರೆ ಗೋಮಾತೆಯಿಂದ, ಯಾಕಂದರೆ ಮುಕ್ಕೋಟಿ ಮೂರು ದೇವತೆಗಳು ಸಾನ್ನಿಧ್ಯ ಇರುವಂಥ ಒಂದು ಶಕ್ತಿ ಇರುವಂಥದ್ದು ದೈವ ಅಂತ ಹೇಳಿದ್ರೆ ಗೋಮಾತೆ. ಹಾಗಾಗಿ ಸಾಧ್ಯವಾದಷ್ಟು ಒಂದು ಗೋಧಿಲಿ, ಯಾಕಂದರೆ ಸೂರ್ಯನಾರಾಯಣ, ಯಾಕಂದರೆ ಹಿಂದಿನ ಕಾಲದಲ್ಲಿ ನೋಡಿ ಪಂಚಭೂತಗಳನ್ನು ಪೂಜೆ ಮಾಡ್ತಾ ಇದ್ವಿ. ಹಾಗಾಗಿ ಗೋಮಾತೆಗೆ ಸಾಧ್ಯವಾದಷ್ಟು ಈ ಚಪಾತಿ ಮಾಡ್ಕೋಬೇಕಾಗುತ್ತೆ. ಅದರಲ್ಲಿ ಹೇಗೆ ಮಾಡುವಂಥದ್ದು ತಿಳ್ಕೊಬೇಕಾಗುತ್ತೆ. ಚಪಾತಿ ಏನು ಮಾಡಬೇಕಂದ್ರೆ ಗೋಧಿ ಮತ್ತು ಅವರೆಕಾಳು, ಶುಕ್ರನಿಗೆ ಸಂಬಂಧಪಟ್ಟಂಥದ್ದು ಕಡಲೆಕಾಳು. ಗೋಧಿಯನ್ನು 1 kg ಪ್ರಮಾಣ ತಗೊಂಡ್ರೆ 1/4 kg ಅವರೆಕಾಳು, 1/4 kg ಅಷ್ಟು ಈ ಕಡಲೆಕಾಳನ್ನು ತೆಗೆದುಕೊಂಡು ಪುಡಿಯನ್ನು ಮಾಡಿ ಒಂದು ಸ್ವಲ್ಪ ಉಪ್ಪನ್ನು ತೆಗೆದುಕೊಂಡು ಪ್ರಾರ್ಥನೆ ಮಾಡಬೇಕು.
ಯಾವುದೇ ಋಣ ಇದ್ರೂ ನಿವಾರಣೆ ಆಗ್ಲಪ್ಪ ಅಂತೇಳಿ ಪ್ರಾರ್ಥನೆ ಮಾಡಿಕೊಂಡು ಒಂದು ಇಡೀ ಉಪ್ಪನ್ನು ತೆಗೆದುಕೊಂಡು, ಸಾಧ್ಯವಾಯಿತು ಮಂತ್ರ ಬರುತ್ತೆ ಅಂತ ಹೇಳಿದ್ರೆ ಕೆಲವು ಋಣ ವಿಮೋಚನ ಮಂತ್ರಗಳು ಅಂತಿದ್ದಾವೆ. ಮಂಗಳೋ ಭೂಮಿಪುತ್ರಂಚ ಋಣಹರ್ತ ಧನಪ್ರದಃ ಅಂಗಾರಕೋ ಯಮಶ್ಚೈವ ಸರ್ವರೋಗೋಪಹಾರಕಃ ಮಮ ಋಣಬಾಧ ನಿವಾರಣಾಯ ನಮಃ ಅಂತ ಒಂದು ಕೆಲವು ಮಂತ್ರಗಳಿರುತ್ತೆ. ಅದನ್ನು ಹೇಳಿ ಅದನ್ನು ಪುಡಿ ಮಾಡಿರುವಂಥ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಚಪಾತಿ ಮಾಡ್ಕೋಬೇಕು. ಹಾಗಾಗಿ ಸ್ವಲ್ಪ ಒಂದಿಡಿಯಷ್ಟು ಉಪ್ಪು ಹಾಕಿದ್ರೆ ಸ್ವಲ್ಪ ಜಾಸ್ತಿ ಇದಾಗುತ್ತೆ, ಉಪ್ಪಿನ ಅಂಶ ಜಾಸ್ತಿ ಇರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಸಾಧ್ಯವಾದಷ್ಟು ಒಂದು ಸ್ವಲ್ಪ ಬೆಲ್ಲದ ಚೂರು ಮತ್ತು ಬಾಳೆಹಣ್ಣು ಸುತ್ತಬಿಟ್ಟು ಪ್ರತಿ ಮಂಗಳವಾರ ಮಂಗಳವಾರ ಗೋಮಾತೆಗೆ ತಿನ್ನಿಸೋದ್ರಿಂದನೂ ಋಣ ಸಾಲ ಯಾವುದಿದೆ, ಯಾವುದೇ ಜನ್ಮದ ಋಣ ಇರಲಿ ಬಗೆಹರಿಯುತ್ತೆ. ಇವಾಗ ನೋಡಿ, ಇವತ್ತು ಒಬ್ಬ ಪರ್ಟಿಕ್ಯುಲರ್ ವ್ಯಕ್ತಿ ಅವನ ಹತ್ರನೇ ಸಾಲಕ್ಕೆ ಸಿಕ್ಕಾಕೊಂಡಿದ್ದಾನೆ ಅಂತ ಹೇಳಿದ್ರೆ ಯಾವುದೋ ಹಿಂದಿನ ಜನ್ಮದ ಋಣ ಅಂತ ಹೇಳ್ತೀವಿ. ಹಾಗಾಗಿ ಈ ರೀತಿ ಪರಿಹಾರವನ್ನು ಮಾಡ್ಕೋಬಹುದು. ಮತ್ತು ಕಳೆದ ಒಂದು 8-9 ವರ್ಷದಿಂದ ನಾನೊಂದು ಕೆಲವೊಂದು ಪರಿಹಾರ ಕೊಡ್ತಾ ಇದ್ದೀನಿ. ಅದು ಎಷ್ಟು ಮಟ್ಟಿಗೆ ಕೆಲವ್ರಿಗೆ ಅನುಕೂಲ ಆಗಿದೆ ಅಂದರೆ, ಭಾಳ ಕನಿಷ್ಠ ಪಕ್ಷ ಅಂತ ಹೇಳಿದ್ರೆ ಒಂದು 90 ಭಾಗದಷ್ಟು ಫಲಿತಾಂಶವನ್ನು ತೆಗೆದುಕೊಂಡಿದ್ದಾರೆ. ಸಾಮಾನ್ಯವಾಗಿ ಏನು ಪರಿಹಾರ ನೋಡಿ, ಉಪ್ಪನ್ನು ಸಾಧ್ಯವಾದಷ್ಟು ಒಂದಿಡಿಯಷ್ಟು ಉಪ್ಪನ್ನು ಒಂದು ತಾಮ್ರದ ಪಾತ್ರೆಯಲ್ಲಿ ಹಾಕಿ ಅದನ್ನು ಪೂಜೆ ಮಾಡಿ ಸಾಧ್ಯವಾದಷ್ಟು ಅಮಾವಾಸ್ಯೆ ತಿಥಿ ದಿವಸ ತೆಂಗಿನ ಮರದ ಹತ್ರ ಹೋಗಿ ಬಿಡುವಂಥದ್ದು. ಸಾಧ್ಯವಾದಷ್ಟು ಮನೆಯಲ್ಲಿದ್ದಂತಹ ಋಣ ಆ ತೆಂಗಿನ ಮರಕ್ಕೆ ಹಾಕೋದ್ರಿಂದ ಅಥವಾ ಅರಿಯೋ ನದಿಗೆ ಬಿಡೋದ್ರಿಂದ ಋಣ ಬಾಧೆ ನಿವಾರಣೆ ಆಗುತ್ತೆ. ಇದನ್ನು ಸತತವಾಗಿ ಮಾಡ್ತಾ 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 ಅವರ ಪ್ರಯತ್ನ ಏನಿರುತ್ತೆ, ಪ್ರಯತ್ನಕ್ಕೆ ತಕ್ಕಂಥ ಪ್ರತಿಫಲ ಲಭ್ಯ ಆಗ್ತಾ ಇರುತ್ತೆ. ಇದು ಸರಳವಾದಂತಹ ಒಂದು ಪರಿಹಾರ ಆಗಿರುತ್ತೆ. ಅನುಕೂಲ ಆದರೆ ಕೆಲವೊಂದು ಯಂತ್ರಗಳು, ಕೆಲವೊಂದು ಬೀಜಾಕ್ಷರಗಳನ್ನು ಬರೆದಿರುವಂಥದ್ದು, ಈ ಋಣ ವಿಮೋಚನಾ ಯಂತ್ರ ಅಂತ ಕೊಡ್ತಾ ಇದ್ದೀನಿ, ಅದನ್ನು ಸಹ ತಗೊಂಡೋಗಬಹುದು. ಸೊ ಫಸ್ಟ್ ಪ್ರಿಫರೆನ್ಸು ನಾವು ಮನೆಯಲ್ಲಿ ಯಾವುದು ಹಣಕಾಸಿನ ಖರ್ಚು ಇಲ್ದಿರ ಮನೆಯಲ್ಲೇ ಮಾಡ್ಕೊಳ್ಳುವಂಥದ್ದು ಫಸ್ಟ್ ಪ್ರಿಫರೆನ್ಸ್ ತಗೊಬೇಕು. ಗುರುಗಳು ಏನೋ ಹೇಳಿದ್ರು, ಮಾಡಿದೆ, ಪರವಾಗಿಲ್ಲಪ್ಪ, ಯಾವುದೋ 1 ಲಕ್ಷ ರೂಪಾಯಿ ಕೊಡಬೇಕಾಗಿತ್ತು, ಒಂದು 50,000 ಕೊಟ್ಟೆ, ಸಾಲ ತೀರ್ತು. ಸೊ ಏನಾಗುತ್ತೆ, ಒಂದು ಪಾಸಿಟಿವ್ ಎನರ್ಜಿಯನ್ನು ತುಂಬಿಸುವಂಥ ಪ್ರಕ್ರಿಯೆಗಳು ಮನೆಯಲ್ಲೇ ಮಾಡ್ಕೋಬಹುದು.
ಓಕೆ ಗುರುಜಿ, ಇನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ಯಾವ ಅರಿವಿನ ಬಗ್ಗೆ ತಿಳಿಸ್ಕೊಡ್ತೀರಾ?
ಈ ತುಳಸಿ ವಿಚಾರದಲ್ಲಿ ದೇವರುಗಳಿಗೆ ಯಾವುದಂದ್ರೆ ಹೌದು ಹೂಗಳನ್ನು ಹಾಕ್ಬಿಟ್ಟಿರ್ತಾರೆ. ಹಾಗಾಗಿ ಒಂದು ತುಳಸಿಯ ವಿಚಾರದಲ್ಲಿ ಯಾವ ದೇವರಿಗೆ ಕೊಡಬಾರ್ದು ಅನ್ನೋ ವಿಚಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಮೊದಲಿಗೆ ಈ ಲಕ್ಷ್ಮೀ ದೇವಿಗೆ ಮತ್ತು ಈಶ್ವರನಿಗೆ ಮತ್ತು ಗಣೇಶ ಹಾಗೂ ಕಾಲಭೈರವ ದೇವರಿಗೆ ತುಳಸಿ ಎಲೆಗಳನ್ನು ಬಳಸಬಾರ್ದು. ನೋಡಿ, ಇದು ಪ್ರಮುಖವಾಗಿ ತಿಳ್ಕೊಳ್ಳೇಬೇಕಾಗುತ್ತೆ. ಎಲ್ಲರೂ ಲಕ್ಷ್ಮೀ ವೆಂಕಟೇಶ್ವರ ಅಲ್ವೇ ಅಂತ ಹೇಳಿ ಲಕ್ಷ್ಮಿಗೆ ತುಳಸಿ ಹಾರ ಹಾಕಿದ್ರೆ ಖಂಡಿತ ನೀವು ಮಾಡಿರುವಂಥ ಪ್ರಾರ್ಥನೆ ಇವ್ಯಾವ ಫಲನೂ ಲಭ್ಯ ಆಗೋದಿಲ್ಲ. ಇದು ಪ್ರತಿಯೊಬ್ಬರು ತಿಳ್ಕೊಂಡು ಆಚರಣೆ ಮಾಡುವಂಥದ್ದು ಒಂದು ಅರಿವಿನ ವಿಚಾರ ಆಗಿರುತ್ತೆ. ತಿಳ್ಕೊಂಡು ಆಚರಣೆ ಮಾಡಿ ಒಳ್ಳೆಯದಾಗುತ್ತೆ.
ಓಕೆ ಗುರುಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಯಾವೆಲ್ಲ ಕಾರಣಗಳಿಗಾಗಿ ಹಣಕಾಸಿನ ಸಮಸ್ಯೆ ಬರುತ್ತೆ ಹಾಗೆ ಅದಕ್ಕೆ ಪರಿಹಾರವನ್ನು ಕೂಡ ತಿಳಿಸ್ಕೊಟ್ರಿ, ಧನ್ಯವಾದಗಳು.
ಹರೇ ಶ್ರೀ.
ಏಕಂ ಸರ್ವಂ ಚಿತ್ತಮಾನಂದಪೂರ್ಣಂ.